ಯೇಸುಕ್ರಿಸ್ತನ ಮರಣವು ಯೆಹೋವನ ದೇವರ ಉದ್ದೇಶವಾಗಿತ್ತು ಅಂತ ಚಳ್ಳಕೆರೆ ಅಂತ್ಯಕಾಲದ ಪ್ರಾರ್ಥನಾ ಮಂದಿರ ಬಿಷಪ್ ಡಾಕ್ಟರ್ ಸತೀಶ್ ಅವರು ಹೇಳಿದರು. ಚಳ್ಳಕೆರೆ ನಗರದಲ್ಲಿ ಗುಡ್ ಫ್ರೈಡೆ ದಿನಾಚರಣೆ ಶುಕ್ರವಾರ ಹಮ್ಮಿಕೊಳ್ಳಲಾಗಿತ್ತು. ನಂತರ ಸುದ್ದಿಗಾರರೊಂದಿಗೆ ಈ ಸಂದರ್ಭದಲ್ಲಿ ಅವರು ಮಾತನಾಡಿದರು. ವರದಿ ಹರೀಶ್ ನಾಯಕನಹಟ್ಟಿ.
ಎರಡನೇದಾಗಿ ಫರಿಸಾಯರುಗಳು ಸದ್ದುಕಾಯರುಗಳು ಅಂತ ಹೇಳುವಂತ ಎರಡು ಗುಂಪಿನವರಿಗೂ ಸಹ ತಿಳಿದಿರಲಿಲ್ಲ ಯೇಸುವನ್ನ ಶಿಲುಬೆಗೆ ಹಾಕೋದ್ರಿಂದ ಯೇಸುವಿನ ಮರಣದ ಮೂಲಕವಾಗಿ ಈ ಲೋಕಕ್ಕೆ ರಕ್ಷಣೆ ಬರುತ್ತದೆ ಎಂಬುದಾಗಿ. ನಂತರ ರೋಮರಿಗೆ, ಆ ದಿನದಲ್ಲಿಂತ ರೋಮ್ ಜನರಿಗೆ, ರೋಮ್ ಸಿಪಾಯಿಗಳಿಗೆ ಯೇಸುವಲ್ಲಿ ಕೈಗಳಲ್ಲಿ ಮೊಳೆ ಹೊಡೆಯುವಾಗ, ಕಾಲುಗಳಲ್ಲಿ ಮೊಳೆಗಳನ್ನು ಹೊಡೆಯುವಾಗ, ಮುಳ್ಳಿನ ಕಿರೀಟವನ್ನು ಧರಿಸಿದಾಗ, ಆತನಿಗೆ ಪಕ್ಕೆಯಿಂದ ಈಟಿನ ತಿವಿದಾಗ ಅವರಿಗೆ ಅರಿಲಿಲ್ಲ, ಈತನು ದೇವಕುಮಾರನು, ಈತನ ಮರಣದ ಮೂಲಕ ಮನುಷ್ಯರಿಗೆ ರಕ್ಷಣೆ ಉಂಟಾಗುತ್ತೆ ಎಂಬುದಾಗಿ ಅವರಿಗೆ ಅರಿಯಲಿಲ್ಲ. ಆಮೇಲೆ ನಾವು ನೋಡುತ್ತೇವೆ, ಶಿಷ್ಯರು ಆತನ ಆತನ ಜೊತೆ ಮೂರುವರೆ ವರ್ಷಗಳ ಕಾಲ ಇದ್ದರು. ಶಿಷ್ಯರಿಗೂ ಸಹ ಗೊತ್ತಿರಲಿಲ್ಲ ಯೇಸುವಿನ ಮರಣದ ಮೂಲಕವಾಗಿ ಉಂಟಾಗುವ ಆಶೀರ್ವಾದಗಳು ಎಂಬುದಾಗಿ. ಅದಕ್ಕೆ ಅವ್ರು ಹೇಳ್ತಾ ಇದ್ರು, ಸ್ವಾಮಿ ನಿನಗೆ ಮರಣ ಬರಬಾರದು, ಸ್ವಾಮಿ ನಿನಗೆ ಮರಣ ಸಂಭವಿಸಬಾರದು, ನಿನಗೆ ಮರಣ ಬರಕೂಡದು ಎಂಬುದಾಗಿ ಅವರೆಲ್ಲರೂ ಯೇಸುಗೋಸ್ಕರ ಮರಣ ಸಂಭವಿಸಕೂಡದು ಎಂಬುದಾಗಿ ಅವರೆಲ್ಲರೂ ಹೋರಾಡುತ್ತಿದ್ರು. ಕಡೆದಾಗಿ ತನ್ನ ಕುಟುಂಬದವರಿಗೂ ಸಹ, ಆತನ ತಾಯಿ, ಆತನ ಕುಟುಂಬದವರಿಗೂ ಸಹ ಯೇಸುವಿನ ಮರಣದ ಮೂಲಕವಾಗಿ ರಕ್ಷಣೆ ಬರುತ್ತೆ ಎಂಬುದಾಗಿ ಗೊತ್ತಿರ್ತಿರ್ಲಿಲ್ಲ. ಮತ್ತೆ ಆ ಊರಿನವರಿಗೆ ಯೇಸುವಿನ ಮರಣದ ಮೂಲಕವಾಗಿ ಈ ಲೋಕಕ್ಕೆ ರಕ್ಷಣೆ ಬರುತ್ತದೆ ಎಂಬುದಾಗಿ ಅರಿಯದೆ ಇರುವುದು ನಿಮಿತ್ತವಾಗಿ ಯೇಸುವನ್ನ ಪರಿಹಾಸವನ್ನು ಮಾಡಿದರು, ಯೇಸುವನ್ನ ಗೇಲಿ ಮಾಡಿದರು. ಕಡೆದಾಗಿ ಆ ಊರಲ್ಲಿ, ಆ ದೇಶದಲ್ಲಿರುತ್ತ ಅರಸನಾಗಿ ಆಳ್ವಿಕೆ ಮಾಡುತ್ತಿದ್ದ ಹೆರೋದನೆಂಬ ಅರಸನು ಅವನು ಯೇಸುವಿಗೆ ಮರಣವನ್ನ ಸಂಭವಿಸಕೂಡದೆಂಬುದಾಗಿ ಅವನು ಸಹ ಯೇಸುವಿನ ಮರಣದಿಂದ ಯೇಸುವನ್ನ ತಪ್ಪಿಸಬೇಕು. ಸತ್ತ ಮೇಲೆ ಅವರೇ ಬೇರೆ, ಇವರೇ ಬೇರೆ. ಅದಕ್ಕೆ ಅಳುವಾಗ ಅಪ್ಪ ಅಪ್ಪ ಗಂಡ, ಓ ನನ್ನನ್ನು ಬಿಟ್ಟು ಬಿಟ್ಟು, ನನ್ನ ಹೆಂಡತಿ ನನ್ನನ್ನು ಬಿಟ್ಟು ಹೋದ್ಲು ಎಂಬುದಾಗಿ ಹೇಳ್ತಾರೆ. ಆದ್ರೆ ಯೇಸುನೊಂದಿಗಿರುವ ನಮ್ಮ ಐಕ್ಯತೆ, ಯೇಸುನೊಂದಿಗೆ ನಮಗೆ ಸಂಬಂಧ, ಈ ಲೋಕದಲ್ಲಿಯೂ ನಮಗೆ ಸಂಬಂಧ, ಪರಲೋಕದಲ್ಲಿ ಹೋದಾಗಲೂ ಕ್ರಿಸ್ತನೊಂದಿಗೆ ನಮಗೇನಿದೆ, ಐಕ್ಯತೆ ಇದೆ. ಈ ಸಮಾಧಾನವು ಶಿಲುಬೆಯ ಮರಣದಿಂದ ಉಂಟಾಯಿತೇ ಹೊರತು ನಮಗೇನಾಗಲಿಲ್ಲ, ಬೇರೆ ಯಾವುದರಿಂದಲೂ ಉಂಟಾಗಲಿಕ್ಕೆ ಚಾನ್ಸಸ್ ಇರ್ತಿರ್ಲಿಲ್ಲ. ಹಲ್ಲೆಲೂಯ. ಹಾಗಾದರೆ ಶಿಲುಬೆಯ ಮರಣದ ಮೂಲಕವಾಗಿ ಈ ಏಳು ಆಶೀರ್ವಾದಗಳು ನಮಗೆ ಏನಾಗಿದೆ? ಸ್ವಂತವಾಗಿದೆ. ಇದನ್ನ ನಾವು ಏನ್ ಮಾಡಬೇಕು? ಇದು ಈ ಸ್ವಂತವನ್ನ, ಈ ಹಕ್ಕನ್ನ ನಾವು ಚಲಾಯಿಸುವರಾಗಿರ್ಬೇಕಾಗಿದೆ. ಹಲ್ಲೆಲೂಯ. ಶಿಲುಬೆಯ ಮರಣದ ಮೂಲಕವಾಗಿ ನಾವು ಕಳಕೊಂಡಂತ ಮಹಿಮೆಯನ್ನ ನಾವು ತಿರುಗಿ ಇವತ್ತು ಹೊಂದಿಕೊಂಡವರಾಗಿ ನಾವು ಕಾಣಲ್ಪಡ್ತೇವೆ ಪ್ರಿಯರೇ. ದೇವರ ನಾಮಕ್ಕೆ ಮಹಿಮೆ ಉಂಟಾಗಲಿ. ಅದಕ್ಕೆ ಶಿಲುಬೆಯ ಮರಣ ಈ ಲೋಕದವರಿಗೆ ಹುಚ್ಚು ಮಾತಾಗಿದೆ, ನಮಗೂ ದೇವರ ಬಲವಾಗಿದೆ. ಹಲ್ಲೆಲೂಯ. ದೇವರ ಶಕ್ತಿಯಾಗಿದೆ. ಈ ಶಿಲುಬೆಯ ಮರಣ ಅನೇಕರಿಗೆ ಗೇಲಿಯಾಗಿದೆ, ನಮಗೂ ದೇವರ ಬಲವಾಗಿದೆ. ಎಲ್ಲರೂ ಕರಗಳನ್ನು ಚಪ್ಪಾಳೆ ತಟ್ಟುತ್ತಾ ದೇವರಿಗೆ ಸ್ತೋತ್ರ ಮಾಡೋಣ.